ಸಿರಿಯಾದಲ್ಲಿ ಭುಗಿಲೆದ್ದ ಆಂತರಿಕ ಸಂಘರ್ಷ, ಸರ್ಕಾರದ ವಿರುದ್ಧ ಬಂಡುಕೋರರ ಹೋರಾಟ. ಸಿರಿಯಾದಲ್ಲಿನ ಭಾರತೀಯರಿಗೆ ಬಿಗ್ ಎಚ್ಚರಿಕೆ. ಎಷ್ಟು ದಿನ ಪ್ರಾದೇಶಿಕ ಸಂಘರ್ಷಗಳಿಂದ ನಲುಗಿದ್ದ ಮಧ್ಯಪ್ರಾಚ್ಯ ಈಗ ಆಂತರಿಕ ಸಂಘರ್ಷಕ್ಕೆ ನಲುಗ್ತಾ ಇದೆ. ಸಿರಿಯಾದಲ್ಲಿ ಸಂಘರ್ಷ ಭುಗಿಲೆದ್ದಿದ್ದು, ಮಧ್ಯಪ್ರಾಚ್ಯದಲ್ಲಿ ಮತ್ತೊಂದು ಮಾನವೀಯ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಸಿರಿಯಾ ಸರ್ಕಾರ ಹಾಗೂ ಬಂಡುಕೋರರ ನಡುವೆ ನಡೆಯುತ್ತಿದ್ದ ನಾಗರಿಕ ಯುದ್ಧಕ್ಕೆ ಡೆಡ್ಲಿ ತಿರುವು ಸಿಕ್ಕಿದ್ದು, ಭಾರೀ ಹಿಂಸಾಚಾರ ನಡೀತಾ ಇದೆ. ತೀವ್ರ ಪ್ರಮಾಣಕ್ಕೆ ತಿರುಗಿರುವ ಆಂತರಿಕ ಸಂಘರ್ಷದಿಂದ ಸಿರಿಯಾದಲ್ಲಿನ ಜನರು ಅತಂತ್ರರಾಗಿದ್ದಾರೆ. ಇದರ ಬೆನ್ನಲ್ಲೇ ಭಾರತ ಸರ್ಕಾರ ಸಿರಿಯಾದಲ್ಲಿರುವ ತನ್ನ ಪ್ರಜೆಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬೇಗ ಸಿರಿಯಾದಿಂದ ಹೊರಡಿ ಅಂತ ಸೂಚಿಸಿದೆ. ಇದು ಸಿರಿಯಾದಲ್ಲಿ ಸಂಘರ್ಷ ಮತ್ತಷ್ಟು ಭುಗಿಲೇಳುವ ಸಾಧ್ಯತೆಯನ್ನ ತೋರಿಸುತ್ತಿದೆ. ಹೌದು, ಸಿರಿಯಾ ಈಗ ಆಂತರಿಕ ಸಂಘರ್ಷದಿಂದ ನಲುಗುತ್ತಿದೆ. ರಷ್ಯಾ ಹಾಗೂ ಇರಾನ್ ಬೆಂಬಲಿತ ಅಧ್ಯಕ್ಷ ಬಶರ್ ಅಲ್ ಅಸಾದ್ ವಿರುದ್ಧ ಸಿರಿಯಾದ ಬಂಡುಕೋರ ಪಡೆಗಳು ಸಂಘರ್ಷಕ್ಕೆ ಇಳಿದಿವೆ. ಇದರ ನೇತೃತ್ವವನ್ನ ಹಯಾತ್ ತಹ್ರೀರ್ ಅಲ್ ಶಾಮ್ ಸಂಘಟನೆ ವಹಿಸಿದ್ದು, ಸಿರಿಯಾ ಅಧ್ಯಕ್ಷ ಬಶರ್ ಅಲ್ ಅಸಾದ್ಗೆ ಸೆಡ್ಡು ಹೊಡೆದಿವೆ. ಇದರಿಂದ ಸಿರಿಯಾದಲ್ಲಿ ಭಾರೀ ಹಿಂಸಾಚಾರ ನಡೀತಾ ಇದ್ದು, ಸಾವಿರಾರು ಜನ ಪಲಾಯನಗೈತಾ ಇದ್ದಾರೆ. ಇದರ ನಡುವೆ ಹೆಜ್ಬುಲ್ಲಾ ಕೂಡ ಸಿರಿಯಾದ ಸರ್ಕಾರಕ್ಕೆ ಬೆಂಬಲ ನೀಡಿರುವುದು ಹಿಂಸಾಚಾರ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಈಗಾಗಲೇ ರಷ್ಯಾ ಮತ್ತು ಇರಾನ್ ಕೂಡ ಸಿರಿಯಾ ಸರ್ಕಾರದ ಬೆಂಬಲಕ್ಕೆ ನಿಂತಿದ್ದು, ಯಾವುದೇ ಕ್ಷಣದಲ್ಲಾದರೂ ಕೂಡ ದೊಡ್ಡ ಯುದ್ಧ ನಡೆಯುವ ನಿರೀಕ್ಷೆ ಇದೆ. ಆದ್ದರಿಂದ ಭಾರತ ಸರ್ಕಾರ ಮಧ್ಯರಾತ್ರಿ ತನ್ನ ಪ್ರಜೆಗಳಿಗೆ ಎಚ್ಚರಿಕೆಯನ್ನ ನೀಡಿದೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಜಾಗ ಖಾಲಿ ಮಾಡಿ, ಭಾರತೀಯರಿಗೆ ಎಚ್ಚರಿಕೆ ನೀಡಿದ ವಿದೇಶಾಂಗ ಇಲಾಖೆ. ಶುಕ್ರವಾರ ಮಧ್ಯರಾತ್ರಿ ಪ್ರಯಾಣದ ಸಲಹೆ ಪ್ರಕಟಿಸಿರುವ ಭಾರತೀಯ ವಿದೇಶಾಂಗ ಇಲಾಖೆ ಸಿರಿಯಾದಲ್ಲಿ ಹದಗೆಡುತ್ತಿರುವ ಪರಿಸ್ಥಿತಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ಮುಂದಿನ ಸೂಚನೆವರೆಗೂ ಸಿರಿಯಾಕ್ಕೆ ಪ್ರಯಾಣಿಸಬೇಡಿ ಅಂತ ಕೇಂದ್ರ ಸರ್ಕಾರ ಸಲಹೆ ನೀಡಿದೆ. ಅದಲ್ಲದೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಲಭ್ಯವಿರುವ ವಾಣಿಜ್ಯ ವಿಮಾನಗಳ ಮೂಲಕ ಭಾರತೀಯರು ಸಿರಿಯಾವನ್ನ ತೊರೆಯುವಂತೆ ಕೇಂದ್ರ ಸರ್ಕಾರ ಸೂಚಿಸಿದೆ. ಸಿರಿಯಾವನ್ನ ತೊರೆಯಲು ಆಗದವರು ಕಟ್ಟುನಿಟ್ಟಿನ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಿ, ಜಾಸ್ತಿ ಎಲ್ಲೂ ಪ್ರಯಾಣಿಸಲು ಹೋಗಬೇಡಿ ಅಂತ ಎಂಇಎ ವಾರ್ನಿಂಗ್ ನೀಡಿದೆ. ಅದಲ್ಲದೆ ಸಿರಿಯಾದಲ್ಲಿರುವ ಭಾರತೀಯ ಪ್ರಜೆಗಳು ಡಮಾಸ್ಕಸ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯೊಂದಿಗೆ ಸಂಪರ್ಕದಲ್ಲಿರಿ ಅಂತ ತಿಳಿಸಿದೆ. ಜೊತೆಗೆ ಹೆಲ್ಪ್ ಲೈನ್ ನಂಬರ್, ಇಮೇಲ್ ಐಡಿಯನ್ನು ಕೂಡ ಪ್ರಕಟಿಸಿದೆ. ಕೇವಲ ಭಾರತ ಮಾತ್ರವಲ್ಲದೆ ರಷ್ಯಾ ಸೇರಿ ಅನೇಕ ರಾಷ್ಟ್ರಗಳು ಸಿರಿಯಾವನ್ನ ತೊರೆಯುವಂತೆ ತಮ್ಮ ತಮ್ಮ ಪ್ರಜೆಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದು, ಯಾವಾಗ ಏನು ಬೇಕಾದರೂ ಆಗಬಹುದು ಎಂಬ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಸಿರಿಯಾದ ಅಸಾದ್ ಸರ್ಕಾರಕ್ಕೆ ರಷ್ಯಾ ಹಾಗೂ ಇರಾನ್ ಬೆಂಬಲ ಇದೆ. ಈಗ ಹೆಜ್ಬುಲ್ಲಾ ಕೂಡ ತನ್ನ ಬೆಂಬಲವನ್ನ ಅಸಾದ್ಗೆ ಘೋಷಣೆ ಮಾಡಿದೆ. ಇದರ ನಡುವೆಯೇ ಬಂಡುಕೋರ ಪಡೆಗಳು ಸಿರಿಯಾದ ಪ್ರಮುಖ ನಗರಗಳನ್ನ ವಶಪಡಿಸಿಕೊಂಡಿವೆ.
ಅಲೆಪ್ಪೋ ನಗರವನ್ನ ಈ ಮುಂಚೆಯೇ ಬಂಡುಕೋರ ಪಡೆಗಳು ವಶಪಡಿಸಿಕೊಂಡಿದ್ವು. ಈಗ ಹಮಾ ಹಾಗೂ ಧಾರಾ ನಗರಗಳನ್ನ ವಶಪಡಿಸಿಕೊಂಡಿವೆ. ಇದರೊಂದಿಗೆ ಸಿರಿಯಾದಲ್ಲಿನ ಬಶರ್ ಅಲ್ ಅಸಾದ್ ಸರ್ಕಾರದ ಪತನಕ್ಕೆ ಕ್ಷಣಗಣನೆ ಶುರುವಾಗಿದೆ. ಸಿರಿಯಾದ ಮೂರು ಮೇನ್ ಸಿಟಿ ಬಂಡುಕೋರರ ವಶಕ್ಕೆ. ಇರಾನ್ ರಷ್ಯಾ ಬೆಂಬಲಿತ ಸರ್ಕಾರ ಪತನಕ್ಕೆ ಕ್ಷಣಗಣನೆ. ಸಿರಿಯಾದ ಪ್ರಮುಖ ಮೂರು ನಗರಗಳನ್ನು ವಶಪಡಿಸಿಕೊಂಡಿರುವ ಎಚ್ ಟಿ ಎಸ್ ನೇತೃತ್ವದ ಬಂಡುಕೋರ ಪಡೆಗಳು ಈಗ ಮತ್ತೊಂದು ಪ್ರಮುಖ ನಗರ ಹೋಮ್ನತ್ತ ದಾಪುಗಾಲು ಇಟ್ಟಿವೆ. ಇಲ್ಲಿ ಬಂಡುಕೋರ ಪಡೆಗಳಿಗೆ ಸೇನಾ ಪ್ರತಿರೋಧವನ್ನ ತೋರ್ತಾ ಇದ್ದು ಸಂಘರ್ಷ ಹೆಚ್ಚಾಗಿದೆ. ಸಿರಿಯಾದ ಬಂಡುಕೋರ ಪಡೆಗಳಿಗೆ ಅಮೆರಿಕ ಹಾಗೂ ಇಸ್ರೇಲ್ ಬೆಂಬಲ ಇದೆ ಅಂತ ಹೇಳಲಾಗ್ತಾ ಇದ್ದು, ಸಿರಿಯಾ ಸರ್ಕಾರ ಕೂಡ ತನ್ನ ವಿರುದ್ಧ ವಿದೇಶಿ ಶಕ್ತಿಗಳು ಷಡ್ಯಂತ್ರ ನಡೆಸುತ್ತಿವೆ ಅಂತ ಆರೋಪಿಸಿದೆ. ಇದರ ನಡುವೆ ಸರ್ಕಾರದ ಬೆಂಬಲಕ್ಕೆ ನಿಂತಿರುವ ರಷ್ಯಾ ತನ್ನ ಯುದ್ಧ ವಿಮಾನಗಳಿಂದ ಬಂಡುಕೋರರ ಮೇಲೆ ಡೆಡ್ಲಿ ದಾಳಿಯನ್ನ ನಡೆಸಿದೆ. ಆದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಈ ಹಿನ್ನೆಲೆ ಬಂಡುಕೋರರ ಮೇಲೆ ಇರಾನ್ ಜೊತೆ ಸೇರಿ ರಷ್ಯಾ ದೊಡ್ಡ ಮಟ್ಟದ ದಾಳಿಯನ್ನ ನಡೆಸುವ ಸಾಧ್ಯತೆ ಇದ್ದು, ಸಿರಿಯಾ ಹೊತ್ತಿ ಉರಿಯುವ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ಆಂತರಿಕ ಸಂಘರ್ಷದಿಂದ ಸಿರಿಯಾ ನಲುಗ್ತಾ ಇದ್ದು ಜನರು ಅತಂತ್ರರಾಗಿದ್ದಾರೆ. ರಷ್ಯಾ ಹಾಗೂ ಇರಾನ್ ಹೆಜ್ಬುಲ್ಲಾ ಮಧ್ಯಪ್ರವೇಶದಿಂದ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಪರೋಕ್ಷವಾಗಿ ಬಂಡುಕೋರರಿಗೆ ಬೆಂಬಲ ನೀಡುತ್ತಿರುವ ಅಮೆರಿಕ ನೇರವಾಗಿ ಸಂಘರ್ಷಕ್ಕೆ ಎಂಟ್ರಿ ಕೊಟ್ಟರೆ ಸಿರಿಯಾ ಆಂತರಿಕ ಸಂಘರ್ಷ ಮತ್ತೊಂದು ಲೆವೆಲ್ಗೆ ಹೋಗಲಿದೆ. ಇದರಿಂದ ಮೂರನೇ ಮಹಾಯುದ್ಧಕ್ಕೆ ಹಾದಿ ತೆರೆದುಕೊಳ್ಳುವುದು ಖಂಡಿತ.